ನಮ್ಮ ಸುಗಂಧ TV ಏನು ಸೋಷಿಯಲ್ ಮೀಡಿಯಾ ಮೂಲಕ ಹೊರಬರ್ತಕ್ಕಂಥ ಹೊಸ ಒಂದು ಮುಖ ಅಂತಲೂ ಹೇಳ್ಬೋದು. ಹಳೆಯ ವಿಚಾರಗಳನ್ನ ತಂದು ಚಳುವಳಿ ಪತ್ರಿಕೆಯನ್ನು ಕೂಡ ಪ್ರಾರಂಭಿಸ್ತಾ, ಏನು ಲೋಕಸಭಾ ಚುನಾವಣೆಯ ಉದ್ದೇಶಿಸಿ ಹಲವಾರು ರೀತಿಯ ಅಭ್ಯರ್ಥಿಗಳ ಬಗ್ಗೆ, ಪಕ್ಷಗಳ ಬಗ್ಗೆ, ಜನಸಾಮಾನ್ಯರ ಬಗ್ಗೆ, ಜನ ಏನು ಆಶಯ ಇಟ್ಕೊಂಡಿದ್ದಾರೆ, ಸರ್ಕಾರ ಇವತ್ತು ಏನು ಮಾಡಬೇಕು, ಹಲವಾರು ವಿಚಾರಗಳನ್ನ ಜನಸಾಮಾನ್ಯರಿಗೆ ಬಟ್ಟ ಬಯಲು ಮಾಡಲು ಸುಗಂಧ TV ಸುಗಂಧವಾಗಿ ಬರ್ತಾ ಇದೆ. ಹಾಗಾಗಿ ಸುಗಂಧ TV ಮತ್ತು ತಂಡಕ್ಕೆ ಎಲ್ರಿಗೂ ಕೂಡ ಅಭಿನಂದನೆಗಳು. ಇನ್ನು ಮುಂದೆ ಬರತಕ್ಕಂಥ ದಿನಗಳಲ್ಲಿ ಇದೇ ರೀತಿ ಇನ್ನು ಹೆಚ್ಚೆಚ್ಚು ವಿಚಾರಗಳಿಗೆ ಇವರು ಹೋಗೊಟ್ಟು ಮುಂದೆ ಬರಲಿ. ಜನಸಾಮಾನ್ಯರ ಕಷ್ಟ ಕಾರ್ಯಗಳನ್ನೆಲ್ಲ ಈ ಏನು ನಮ್ಮ ಜನಪ್ರತಿನಿಧಿಗಳಿದ್ದಾರೆ ಅವ್ರಿಗೆ ತಿಳಿಸೋ ಮುಖಾಂತರ, ಅವರಿಗೆ ಸೂಚನೆ ಕೊಡುವಂಥ ಮುಖಾಂತರ ಜನಸಾಮಾನ್ಯರ ಪರವಾಗಿ ನಿಲ್ಲಲಿ ಅಂತ ಆಶಿಸ್ತಾ ಸುಗಂಧ TV ತಂಡಕ್ಕೆ ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ಒಂದು ಪತ್ರಿಕೆಯನ್ನು ಇವತ್ತು ಸುಗಂಧ TV ಅವ್ರು ತೊಗೊಂಬರ್ತಾ ಇದ್ದಾರೆ. ಈ ಪತ್ರಿಕೆ ಬೇಕು, ಯಾಕೆ ಚಳವಳಿಯನ್ನು ಚಿಂತೆ ಮಾಡೋದಕ್ಕೆ, ಹೋರಾಟವನ್ನು ಮಾಡೋದಕ್ಕೆ, ಸಮಾಜವನ್ನು ಬಡಿದೆಬ್ಸೋದಕ್ಕೆ ಇಂಥ ಪತ್ರಿಕೆಗಳು ಬೇಕು. ಜನ ಕಣ್ಣನ್ನು ತೆರೆಸ್ಬೇಕು, ಸರ್ಕಾರದ ಕಣ್ಣನ್ನು ತೆರೆಸ್ಬೇಕಂತ ಇಂಥ ಪತ್ರಿಕೆಗಳು ಅಗತ್ಯ ಇದೆ. ದಯಮಾಡಿ ಒಳ್ಳೆಯದಾಗಲಿ, ಶುಭವಾಗಲಿ. ನೈತಿಕತೆ ಯಾವಿದೆ ಅಂಥದ್ದು ಮಾತ್ರ ಪ್ರಿಂಟ್ ಮಾಡಿ. ಮತ್ತು ಯಾರ್ಯಾರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ, ಯಾವುದೇ ಪಕ್ಷ ಇರಲಿ, ಕೆಲಸ ಮಾಡೋಂಥವ್ರನ್ನ ನೀವು ಪ್ರಕಟ ಮಾಡಿ, ಒಳ್ಳೆ ಕೆಲಸ ಮಾಡ್ತಾರೆ ಅಂತ. ಆ ದೃಷ್ಟಿಯಿಂದ ಈ ಒಂದು ಪತ್ರಿಕೆ ಒಳ್ಳೆಯದಾಗಲಿ ಅಂತ ನಾನು ಬಯಸ್ತೀನಿ. ಧನ್ಯವಾದಗಳು.